ಹುಬ್ಬಳ್ಳಿಯಲ್ಲಿ ವ್ಯಕ್ತಿಯ ಬರ್ಬರ ಹತ್ಯೆ, ಆರೋಪಿಗಳ ಶೀಘ್ರ ಬಂಧನ, ಕಮಿಷನರ್ ಎನ್ ಶಶಿಕುಮಾರ್ ಭರವಸೆ. ಹೌದು, ವ್ಯಕ್ತಿಯೋರ್ವನನ್ನ ಮಾರಕಾಸ್ತ್ರದಿಂದ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಿದ ಘಟನೆ ಹುಬ್ಬಳ್ಳಿ ನಗರದ ಹೊರವಲಯದ ಗದಗ ರಸ್ತೆಯಲ್ಲಿ ಕಳೆದ ದಿನ ತಡರಾತ್ರಿ ನಡೆದಿದ್ದು, ಕೊಲೆ ಮಾಡಿದ ಆರೋಪಿತರನ್ನ ಆದಷ್ಟು ಬೇಗ ಬಂಧನ ಮಾಡಲಾಗುವುದೆಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ತಿಳಿಸಿದ್ದಾರೆ. ಅಲ್ಲಿನ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಬಳಿಕ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದ ಅವರು, ಮೂವತ್ತೆಂಟು ವರ್ಷದ ಸ್ಯಾಮ್ಯುಯಲ್ ಎಂಬಾತನೇ ಕೊಲೆಯಾದ ವ್ಯಕ್ತಿ. ಈತ ಹಂದಿ ಮಾರಾಟ ಮಾಡ್ತಿದ್ದ ಎಂಬ ಮಾಹಿತಿ ಲಭ್ಯವಾಗಿದೆ. ಕೊಲೆಯಾದ ಪತ್ನಿಯಿಂದ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಇನ್ನು ಕೊಲೆ ಮಾಡಿದ ಆರೋಪಿತರು ಯಾರೆಂಬುದು ಗೊತ್ತಿದೆ, ತನಿಖೆ ಮಾಡಿ ಬಂಧನ ಮಾಡಲಾಗುವುದು. ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಶಂಕಿತರನ್ನ ವಿಚಾರಣೆಗೆ ವಶಪಡಿಸಲಾಗಿದೆ. ವೈಯಕ್ತಿಕ ಅಥವಾ ಹಣಕಾಸಿನ ವಿಚಾರವಾಗಿ ಸ್ಯಾಮ್ಯುಯಲ್ ಅನ್ನು ವ್ಯವಸ್ಥಿತವಾಗಿ ಘಟನಾ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಕೊಲೆ ಮಾಡಿದ್ದಾರೆ. ಶೀಘ್ರವೇ ಆರೋಪಿಗಳನ್ನ ಬಂಧನ ಮಾಡಲಾಗುವುದಂತ ತಿಳಿಸಿದರು. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಹತೋಟಿಗೆ ಬಂದಿದೆ ಎಂದು ಗೃಹ ಸಚಿವರು ಹೆಮ್ಮೆಯಿಂದ ಹೇಳಿದ್ರು. ಇತ್ತ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಅದೇ ರಾಗ ಅದೇ ಹಾಡು ಎಂಬಂತೆ ಅಪರಾಧ ಕೃತ್ಯಗಳು ಸದ್ದು ಮಾಡ್ತಿದ್ದು ಸಾರ್ವಜನಿಕರು ಬೆಚ್ಚಿ ಬೀಳುವ ಸ್ಥಿತಿ ಉಂಟಾಗಿದೆ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಹುಬ್ಬಳ್ಳಿ ಹೊರವಲಯ ಗದಗ ರೋಡ್ ಹತ್ರ ಒಂದು ನಿನ್ನೆ ರಾತ್ರಿ ಒಂದು ಘಟನೆ ಆಗಿದೆ. ಅದರಲ್ಲಿ ಇವತ್ತು ಬೆಳಗ್ಗೆ ನಮಗೆ ತಿಳಿದು ಬಂದಿರುವಂಥದ್ದು, ಒಬ್ಬ ವ್ಯಕ್ತಿ ಸ್ಯಾಮ್ಯುಯಲ್ ಅಂತ, ಮೂವತ್ತೆಂಟು ವರ್ಷ, ಅವನು ಅದೇ ಎಲ್ಲಿ ಇನ್ಸಿಡೆಂಟ್ ನಡೆದಿದೆ ಅದರ ಹತ್ರದಲ್ಲಿ ಒಂದು ಹಂದಿ ಸಾಗಾಣಿಕೆ ಮಾಡ್ತಾ ಇದ್ದಂಥ ಒಂದು ಕೆಲಸ ಮಾಡ್ತಾ ಇದ್ದ. ಅವನಿಗೆ ಹಲ್ಲೆ ಮಾಡಿ ಕೊಲೆ ಮಾಡಿರುವಂಥದ್ದು. ಆರೋಪಿಗಳು ಯಾರು ಈ ಕೃತ್ಯ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಲೀಡ್ ಸಿಕ್ಕಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಕೂಡ ಅರೆಸ್ಟ್ ಮಾಡಲಾಗುತ್ತೆ. ಮೃತನ ಹೆಂಡತಿ ಏನಿದ್ದಾರೆ ಅವ್ರ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ.
ಯಾವ ರೀತಿ ಸರ್ ಯಾವುದಕ್ಕಾಗಿದೆ ಸರ್ ಇದು ಸರ್?
ಆರೋಪಿಗಳು ಅದಿನ್ನೂ ಗೊತ್ತಾಗಬೇಕಾಗಿದೆ. ಈಗ ಸ್ವಲ್ಪ ಸೂಪರ್ಫಿಷಿಯಲ್ ಆಗಿ ಗೊತ್ತಾಗಿದೆ. ಒಬ್ಬಿಬ್ಬರು ಶಂಕಿತರನ್ನ ಕೂಡ ನಮ್ಮವರು ವಶಕ್ಕೆ ತಗೊಂಡಿದ್ದಾರೆ. ಆದಷ್ಟು ಬೇಗ ಅದು ಡೀಟೇಲ್ಸು ಗೊತ್ತಾದ ತಕ್ಷಣ ನಮ್ಮ ಮತ್ತೆ ಕಲೆ
ಹಣದ ವಿಷಯಕ್ಕೇನೋ ವೈಷಮ್ಯ ಇತ್ತು ಹಿಂಗಾಗಿ ಮಾರಕಾಸ್ತ್ರಗಳಿಂದ.
ಅಲ್ಲ, ಎರಡು ಮೂರು ಆ್ಯಂಗಲ್ ಇದೆ. ಇವಾಗ ಸದ್ಯಕ್ಕೆ ನಮಗೆ ಗೊತ್ತಾಗಿರೋದು ಒಂದು ಎರಡು ಆ್ಯಂಗಲ್ ಆಗಲೇ ಗೊತ್ತಾಗಿದೆ. ಒಂದು ವೈಯಕ್ತಿಕ ವೈಯಕ್ತಿಕ ತೀರಾ ಖಾಸಗಿ ವಿಷಯ ಒಂದಿತ್ತು, ಮತ್ತು ಅದ್ರ ಜೊತೆಗೆ ಹಣದ ವಿಷಯ ಇತ್ತು ಅಂತಂದು. ಇನ್ನು ಸಂಪೂರ್ಣವಾಗಿ ಆರೋಪಿಗಳೆಲ್ಲ ಸಿಕ್ಕ ಮೇಲೆ ಮತ್ತು ಆರೋಪಿಗಳದ್ದು ಪರಿಪೂರ್ಣ ವಿಚಾರಣೆ ಆದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ಕಾರಣಕ್ಕಾಗಿದೆ ಅಂತ. ಬಟ್ ಯಾರು ಆರೋಪಿಗಳಿದ್ರಲ್ಲಿ ಮಾಡಿದ್ದಾರೆ ಮತ್ತು ಯಾರು ಕರ್ಕೊಂಡು ಹೋದರು ಅದೆಲ್ಲದ್ರ ಬಗ್ಗೆ ಒಂದು ಕ್ಲಿಯರ್ ಲೀಡ್ ಸಿಕ್ಕಿದೆ. ಆದಷ್ಟು ಬೇಗ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗುತ್ತೆ. ಓಕೆ.
ಒಂದಿಬ್ಬರನ್ನ ಅನುಮಾನಾಸ್ಪದವಾಗಿ ಯಾರಿದ್ರು, ಯಾರ ಮೇಲೆ ಸ್ವಲ್ಪ ಅನುಮಾನ ಇತ್ತು, ಅವ್ರನ್ನ ವಶಕ್ಕೆ ತೊಗೊಂಡಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಇವಾಗ ನಾನು ಕೂಡ ಹೋಗ್ಬಿಟ್ಟು ವಿಚಾರಣೆಯನ್ನು ಮಾಡಬೇಕು. ಆದಷ್ಟು ಬೇಗ ಯಾರು ಮಾಡಿದ್ದು, ಎಷ್ಟು ಜನ ಸೇರ್ಕೊಂಡು ಮಾಡಿದ್ದು, ಯಾವ ಕಾರಣಕ್ಕೆ ಮಾಡಿದ್ದು ಅನ್ನೋಂಥದ್ದನ್ನು ಆದಷ್ಟು ಬೇಗ ಹೇಳ್ತೀನಿ.
ಎಷ್ಟು ಗಂಟೆಗೆ ನಡೆದಿತ್ತು ಸರ್?
ಇದು ಕೃತ್ಯ ನಿನ್ನೆ ರಾತ್ರಿ ನಡೆದಿರುವಂಥದ್ದು. ಎಕ್ಸಾಕ್ಟ್ಲಿ ಎಷ್ಟು ಗಂಟೆಗೆ ಅನ್ನುವಂಥದ್ದು ಗೊತ್ತಾಗಿಲ್ಲ. ನಂತರ ಸುಮಾರು ಒಂದು ಹನ್ನೆರಡುವರೆ ಒಂದು ಗಂಟೆ ಸಮಯದಲ್ಲಿ ನಮಗೆ ಒಂದು ಮಾಹಿತಿ ಬರುತ್ತೆ, ಈ ರೀತಿ ಯಾರೋ ಹಲ್ಲೆ ಮಾಡಿದರು ಅಂತಂದು. ಸೊ ನಂತರ ಸ್ಥಳಕ್ಕೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ ಯಾವುದೇ ಒಂದು ಲೀಡ್ಸ್ ನಮಗೆ ಸಿಕ್ಕಿರಲ್ಲ. ಯಾಕಂದರೆ ಸ್ಥಳ ತೋರಿಸಿರೋ ಅಂದರೆ ನಮಗೆ ತಿಳ್ಕೊಂಡಿದ್ದ ಸ್ಥಳ ಬೇರೆ ಇತ್ತು. ನಂತರ ನಮ್ಮವರು ಮತ್ತು ಯಾರು ನಮ್ಮ ಸಿಬ್ಬಂದಿಗಳು ಮತ್ತು ನೈಟ್ ರೌಂಡ್ಸಲ್ಲಿದ್ದವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಹುಡುಕ್ದಂಥ ಸಂದರ್ಭದಲ್ಲಿ ಹತ್ತಿರದಲ್ಲಿ ಒಂದು ಗುಂಡಿಲಿ ಬಾಡಿ ಸಿಕ್ಕಿದೆ. ಅಂದರೆ ರೋಡ್ ಸೈಡ್ ಕಾಲುವೆ ಟೈಪ್ ಇರುತ್ತಲ್ಲ, ಆ ಹುಲ್ಲೆಲ್ಲ ಬೆಳೆದಿದೆ, ಅದ್ರ ಮಧ್ಯೆ ಆ ಬಾಡಿ ಸಿಕ್ಕಿರುವಂಥದ್ದಾಗಿದೆ. ಅದಾದಮೇಲೆ ಮತ್ತೆ ಬೆಳಗ್ಗೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ತೀರಾ ವ್ಯವಸ್ಥಿತವಾಗಿ ಅವನ್ನ ಅಲ್ಲಿಗೆ ಕರ್ಕೊಂಡೋಗಿ ಕೊಲೆ ಮಾಡೋ ಉದ್ದೇಶಕ್ಕೆ ಅಲ್ಲಿ ಕರ್ಕೊಂಡೋಗಿ ಮಾಡಿರುವಂಥದ್ದು ಸ್ಪಷ್ಟವಾಗಿ ಕಂಡು ಬರುತ್ತೆ. ಸೊ ಆರೋಪಿಗಳು ಯಾರು, ಯಾಕೆ ಮಾಡಿದ್ರು ಅನ್ನೋಂಥದ್ದು ಆದಷ್ಟು ಬೇಗ ಹೇಳಿ.
Thank you sir.